ಎರಡು ವರ್ಷ ನಮ್ಗೆ ನ್ಯಾಯ ಸಿಗಲ್ಲ ಅಂದ್ರೆ ಸ್ವಲ್ಪ ಡೆತ್ ನೋಟ್ ಬರ್ದು ಇಲ್ಲೇ ಬಂದು ಆತ್ಮಹತ್ಯೆ ಇಲ್ಲೇ ಮಾಡ್ಕೋತೀವಿ.
ನಾಲ್ಕು ಎಕರೆ ಐತ್ರಿ, ನಾಲ್ಕು ಎಕರೆ ಮಾರ್ಯಾನ್ರಿ ಅವ್ನು. ಆ ನಾಲ್ಕು ಎಕರೆದಾಗ ಎರಡು ಎಕರೆ ನನಗೆ ಬೇಕು. ಮೊನ್ನೆ ಹಣ ಅಂತಂದ್ರೆ ಹೆಂಗೆ ನಮ್ಗೆ ಇವತ್ತು ನಾಳೆ ಮಗ ನೋಡ್ತಾನ ಏನು ಮಾಡ್ತಿ ಮಾಹಿತಿ ಮಗರೇ ನನಗೆ ಆಧಾರ ಬೇಕೋ ಬೇಡ್ರಿ ಸಾಹೇಬ್ರೆ?
ಗೊತ್ತಿದ್ದು ಮಾರಿದಾರ.
ಹಾಂ, ಮಾರ್ಯಾನ್ರಿ.
ಸರ್ವೆ ಡಿಪಾರ್ಟ್ಮೆಂಟ್ನಾಗ ಏನ್ರಿ ಯಾವ ಇದ ಇಲ್ದ ಅಲ್ಲೂ ತಕರಾರು ಕೊಟ್ಟಿದವ್ರಿ, ಅವರು ಸರ್ವೆ ಹೊಡೆದಾರ್ರಿ. ಸರ್ವೆ ಹೊಡೆದ ಅದನ್ನ ಉತ್ತಾರ ಅನುಕೂಲ ಮಾಡಿ ಎಲ್ಲಾರು ಕೂಡಿ ಅದನ್ನ ಭೂಮಿ ಖರೀದಿ ಮಾಡಿದಾರೆ. ನಮಗೆ ನ್ಯಾಯ ಸಿಗಬೇಕ್ರಿ. ನ್ಯಾಯ ಸಿಗಲಿಲ್ಲ ಅಂದ್ರೆ ಎಂಟು ದಿನಕ್ಕೆ ನಾವು ವಿಸ ಕೊಡೋದು ಆತ್ಮಹತ್ಯೆ ಮಾಡ್ಕೊಳ್ಳಾರ ಇಲ್ಲ.
ಮೊನ್ನೆ ಖಾನಾಪುರ, ಇಂದು ಚಿಕ್ಕೋಡಿ, ನಿನ್ನೆ ಬೆಳಗಾವಿ, ಹೀಗೆ ಪ್ರತಿದಿನ ಉಪನೋಂದಣಿ ಕಚೇರಿಗಳಲ್ಲಿ ಗೋಲ್ಮಾಲ್ ನಡೀತಾನೇ ಇದೆ. ಕರೆ ಮಾಡಿದ್ರೆ ಹಾರಿಕೆ ಉತ್ತರ ಕೊಡೋ ಸಬ್ ರಿಜಿಸ್ಟರ್ಗಳ ಸಂಖ್ಯೆ ಜಾಸ್ತಿಯಾಗಿದೆ. ನಿನ್ನೆ ಬೆಳಗಾವಿಯ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನಡೆದ ಗೊಂದಲ ಮಾರ್ಕೆಟ್ ಠಾಣೆಗೆ ಬಾಗಿಲು ತಟ್ಟಿದೆ. ಹಾಗೂ ಈ ಸಬ್ ರಿಜಿಸ್ಟರ್ಗಳು ಕೋರ್ಟ್ ಆದೇಶ ತೋರಿಸಿ ನಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗಲ್ಲ ಅಂತ ಸಮಜಾಯಿಸಿ ಬೇರೆ ಕೊಡ್ತಾರೆ. ಹಾಗೂ ತಮ್ಮವರ ಹೆಸರಿನ ಮೇಲೆ ಎಕರೆ ಗಂಟಲೆ ಆಸ್ತಿ ಪಾಸ್ತಿ ಮಾಡುವುದು, ಬಂಗಾರ ಖರೀದಿ ಮಾಡಿದ್ದಾರೆ ಎಂಬ ಆರೋಪ ಕೂಡ ಇದೆ. ದಿನಕ್ಕೆ ಇಷ್ಟೆಲ್ಲಾ ಘಟನೆಗಳು ನಡೆದರೂ ಬೆಳಗಾವಿಯ ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಸಾಹೇಬ್ರು ಯಾಕೆ ಪ್ರತಿಕ್ರಿಯೆ ಮಾಡ್ತಿಲ್ಲ ಎಂಬುದು ಪ್ರಶ್ನೆಯಾಗಿದೆ. ಏನೇ ಆಗ್ಲಿ, ಈ ರೀತಿ ನೋಂದಣಿ ಮಾಡಿಕೊಡುವ ಅಧಿಕಾರಿಗಳನ್ನ ಕೆಲಸದಿಂದ ಅಮಾನತು ಮಾಡಿ ಎಂಬುದು ವಾಹಿನಿಯ ಆಶಯವಾಗಿದೆ. ಹೇಗೂ ಇಪ್ಪತ್ತೊಂದನೆಯ ತಾರೀಕಿಗೆ ಕಂದಾಯ ಸಚಿವರು ಬೆಳಗಾವಿಗೆ ಬರ್ತಿದ್ದೀರಿ, ಸ್ವಲ್ಪ ಸಮಯ ತೆಗೆದು ಬೆಳಗಾವಿಯ ಖಾನಾಪುರ ಹಾಗೂ ಚಿಕ್ಕೋಡಿ ಕಚೇರಿಗಳಿಗೆ ಭೇಟಿ ನೀಡಬೇಕು ಎಂಬುದು ನಮ್ಮಯ ಆಶಯವಾಗಿದೆ. ಭೂಮಿ ಖರೀದಿಯ ವ್ಯಾಜ್ಯವು ನ್ಯಾಯಾಲಯದಲ್ಲಿ ಇರುವಾಗಲೇ ಚಿಕ್ಕೋಡಿ ಉಪನೋಂದಣಾಧಿಕಾರಿ ಮತ್ತೊಬ್ಬರಿಗೆ ಆಸ್ತಿಗಳನ್ನ ಮಾರಾಟ ಮಾಡಿ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ರೈತರಿಗೆ ಅನ್ಯಾಯ ಮಾಡಿದ್ದಾರೆ. ಬರುವ ಹದಿನೈದು ದಿನಗಳ ಒಳಗಾಗಿ ರೈತರಿಗೆ ನ್ಯಾಯ ಸಿಗದೆ ಹೋದ್ರೆ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ರೈತರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ತಾಲೂಕಿನಿಂದ Nagaramunnoli F D P number ಒಂಬತ್ತು ಬಾರ್ ಇಪ್ಪತ್ತೊಂದು ಆರ್ಡ್ರ್ ಐತಿ. ಸಿವಿಲ್ ಕೋರ್ಟ್ನಾಗ ಕೇಸ್ ನಡೆದದ. ಆದ್ರೆ ನಾವು ಸಬ್ ರೈಟ್ ಬಂದು ಬುಕ್ನಾಗ ಎಂಟ್ರಿ ಮಾಡಿದೆವು, ಭೂಮಿ ಟ್ರಾನ್ಸ್ಫರ್ ಮಾಡಬರ್ತದೆ. ಕೊಟ್ಟಾರ ನಾಗಪ್ಪ ಬೀರಪ್ಪ ಬಂಬಲ್ವಾಡಿ, ಜಮೀನು ತಗೊಂಡಾರ ಭೀಮಪ್ಪ ಅಗುಡಿ ಬಂಬಲ್ವಾಡಿ. ಕೇಸ್ ನಮಗೆ ಇಂಟ್ರಿನೂ ಮಾಡಿದೆವು, ಸಬ್ ರೇಟ್ನಾಗ ಬುಕ್ದಾಗ ಇಂಟ್ರಿನೂ ಮಾಡಿದೆವು. ಆದರೂ ಮಾರಾಟ ಮಾಡಿದಾರೆ. ಸಿವಿಲ್ ಕೋರ್ಟ್ನಾಗ ಸ್ಟೇ ಐತಿ, ಆರ್ಡರ್ ಕಾಪಿನ ಐತಿ.
ಯಾರು ಮಾರಿದಾರ?
ನಾಗಪ್ಪ ಬೀರಪ್ಪ ಬಂಬಲ್ವಾಡಿ.
ನಿಮ್ಮ ಜಮೀನು ಅವ ಅವ ಹೆಂಗೆ ಮಾಡ್ತಾರೆ?
ಅಂತಾವ್ರ ಪಾಲ್ ಸರ್, ಅಂತಾಮ್ ಪಾಲ್. ಕೋರ್ಟ್ ಆರ್ಡರ್ ಆಗೈತಿ ನಮ್ಮತ್ತೆ. ಆರ್ಡರ್ ಮತ್ತು ಜಮೀನು ಟ್ರಾನ್ಸ್ಫರ್ ಮಾಡಿದಾರೆ. ಕೋರ್ಟ್ ಆರ್ಡರ್ ಐತಿ, ನಮಗೆ ನ್ಯಾಯ ಸಿಗ್ಬೇಕು. ಎರಡು ದಿವಸ ನಮ್ಗೆ ನ್ಯಾಯ ಸಿಗಲ್ಲ ಅಂದ್ರೆ ಯಾರು ಖರೀದಿ ಮಾಡಲ್ಲ ಅವ್ರ ಹೆಸರು ದತ್ತು ನೋಟ್ ಬರ್ದು ಇಲ್ಲೇ ಬಂದು ಆತ್ಮಹತ್ಯೆ ಇಲ್ಲೇ ಮಾಡ್ಕೋತೀವಿ. ಓರ್ ಸರ್, ಇನ್ನೂ ಏನು ನಮ್ಗೆ ಗೊತ್ತಿಲ್ಲ ಸರ್. ನಾವು ನಮ್ಮದಂತ ಐತ್ರೆ ಹಾಂ, ಎಲ್ಲಾರು ಬಂದಾರ ಸರ್. ಹಾಂ, ನಾಗರಮುನ್ನೋಳಿ ಡೋನ್ವಾಡದ್ರಿ, ಡೋನ್ವಾಡದ್ರಿ.
ನಿಮ್ಮ ಎಷ್ಟು ಎಕರೆ?
ಫೋರ್.
ನಿಮ್ಮ ಜಮೀನು ಎಷ್ಟು ಎಕರೆ ಐತಿ?
ನಮ್ಮ ನಾಲ್ಕು ಎಕರೆ ಜಮೀನು ಐತಿ ಸರ್.
ಅವ್ರದ್ದು ನಾಲ್ಕು ಎಕರೆ.
ಹಾಂ, ಅವ್ರದ್ದು ಅವ್ರದ್ದು ನಾಲ್ಕು ಎಕರೆ ಜಮೀನು.
ಓಕೆ, ನಿಮ್ಮ ಹೆಸರು ರೀ?
ವಾಸಪ್ಪ ಸಿದ್ದಪ್ಪ ಬೊಮ್ಮಲೋಡಿ.
ಚಿಕ್ಕೋಡಿ ಹಿರಿಯ ಉಪನೋಂದಣಾಧಿಕಾರಿಗಳು ಮಾಡಿರುವ ಅನ್ಯಾಯದ ವಿರುದ್ಧ ಪ್ರತಿಭಟನೆ ನಡೆಸಿದ ರೈತರು ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಚಿಕ್ಕೋಡಿ ಪ್ರವಾಸಿ ಮಂದಿರದಿಂದ ಮಿನಿ ವಿಧಾನಸೌಧದವರೆಗೆ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಚಿಕ್ಕೋಡಿ ತಾಲೂಕಿನ ನಾಗರ ಮುನ್ನೋಳಿ ಗ್ರಾಮದ ಸಿದ್ದಪ್ಪ ಕರಿಯಪ್ಪ ಬಂಬಲವಾಡೆ ಅವರ ಅಣ್ಣ ತಮ್ಮಂದಿರ ನಡುವೆ ಹಿರಿಯರ ಆಸ್ತಿಗಳ ಕುರಿತು ನ್ಯಾಯಾಲಯದಲ್ಲಿ ವ್ಯಾಜ್ಯಗಳು ಇದ್ವು. ಆಸ್ತಿಗಳ ವ್ಯಾಜ್ಯಗಳು ಮುಗಿಯುವ ತನಕ ಆಸ್ತಿಗಳನ್ನ ಮಾರಾಟ ಮಾಡಬಾರದೆಂದು ನ್ಯಾಯಾಲಯವು ಆದೇಶ ನೀಡಿದೆ. ಆದರೆ ಹಿರಿಯ ಉಪನೋಂದಣಾಧಿಕಾರಿಗಳು ಬೇರೆಯವರ ಒತ್ತಡಕ್ಕೆ ಮಣಿದು ಆಸ್ತಿಗಳನ್ನ ಮಾರಾಟ ಮಾಡಿ ಅನ್ಯಾಯ ಮಾಡಿದ್ದಾರೆ ಎಂದು ರೈತ ಸಿದ್ದಪ್ಪ ಬಂಬಲವಾಡೆ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕಿನ ಹಂಚನಾಳ ಗ್ರಾಮದ ಅವಕ್ಕ ಚಿಕ್ಕೋಡಿ ಅವರ ನಾಲ್ಕು ಎಕರೆ ಆಸ್ತಿಯ ವ್ಯಾಜ್ಯ ನ್ಯಾಯಾಲಯದಲ್ಲಿದೆ. ಆದರೂ ನ್ಯಾಯಾಲಯ ಆದೇಶ ಉಲ್ಲಂಘಿಸಿ ಆಸ್ತಿಗಳ ಖರೀದಿ ದಸ್ತು ನೋಂದು ಮಾಡಿಸಿ ಅನ್ಯಾಯ ಮಾಡಿದ್ದಾರೆ ಎಂದು ರೈತ ಮಹಿಳೆ ಕಣ್ಣೀರು ಹಾಕಿದಳು. ರೈತ ಮಹಿಳೆ ಅವಕ್ಕ ಚಿಕ್ಕೋಡಿ ಮಾತನಾಡಿ, ನಮ್ಮ ಮನೆಯ ಯಜಮಾನ ನಮ್ಮ ಕುಟುಂಬಕ್ಕೆ ಮಾಹಿತಿ ನೀಡದೆ ಬೇರೆಯವರಿಗೆ ಜಮೀನು ಮಾರಾಟ ಮಾಡಿದ್ರು. ಅದನ್ನ ರದ್ದು ಮಾಡಬೇಕೆಂದು ನ್ಯಾಯಾಲಯದಲ್ಲಿ ದಾವೆ ಹಾಕಿದ್ದೇವೆ. ಆದರೆ ಹಿರಿಯ ಉಪನೋಂದಣಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕೂಡಿಕೊಂಡು ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ಬೇರೆಯವರ ಜೊತೆ ಶಾಮೀಲಾಗಿ ಆಸ್ತಿಗಳನ್ನ ಮಾರಾಟ ಮಾಡಿದ್ದಾರೆ. ಈಗ ನಮ್ಮ ಜೀವನ ಹೇಗೆ ನಡೆಯಬೇಕು? ಆಸ್ತಿ ಇದ್ರೆ ಬೆಳೆ ಬೆಳೆದು ಜೀವನ ಸಾಗಿಸ್ತೇವೆ. ಈಗ ಆಸ್ತಿ ಬಿಟ್ಟು ಹೋಗಿದೆ, ನಮ್ಮ ಜೀವನದ ಗತಿ ಏನು ಎಂದು ಮಹಿಳೆ ಅಸಮಾಧಾನ ವ್ಯಕ್ತಪಡಿಸಿದ್ಲು.
ನೋಡ್ರಿ, ಇವ್ರಪ್ಪ ನಮ್ಮ ಕೂಡ ಜಗಳಾಡಿ ಬೇರೆ ನಾವ ಮಾರ್ಯಾನ್ರ ಅವ.
ಹಾಂ
ಅವ ಅವನ ಕಡೆ ಖರೀದಿ ತೊಗೊಂಡಾರ್ರಿ ಅವ್ರು.
ಹಾಂ
ಆ ಬಾಗಿ ಹೊಡ್ಯಾವ ಇದ್ದಾವ ಮತ್ತೊಬ್ಬ ಮಾರ್ಯಾನ್ರ. ಆ ಭೂಮಿ ಮಾರಬಾರ್ದು ಹಂಗೆ ಕೋರ್ಟ್ನ್ಯಾಗ ನಾವು ನ್ಯಾಯ ಇಟ್ಟಿದ್ರಿ. ಅದನ್ನ ನ್ಯಾಯ ಮುಗಿತಕ್ಕ ಅದ ಮಾರಾಕ ಅಲಾವಿಲ್ಲ ಅಂತ ಇಲ್ಲಿ ಜಡ್ಜ್ ಸಾಹೇಬ್ರು ಹೇಳ್ರಿ ಅದನ್ನ, ಹೌದಲ್ರಿ?
ಹಾಂ
ನಮಗೆ ಗೊತ್ತಿಲ್ದ ಇವ್ರು ಇಲ್ಲಿ ಖರೀದಿ ಮಾಡ್ಯಾರ ಭೂಮಿ.
ಹ್ಞೂ
ಅದಕ್ಕೆ ನಮ್ಗೆ ನ್ಯಾಯ ಬೇಕ್ರಿ. ನಿಮ್ಗೆ ಅದು ನಾಲ್ಕು ಎಕರೆ ಐತ್ರಿ.
ಎಷ್ಟೈತ್ರಿ ಎಷ್ಟೈತ್ರಿ ಜಮೀನು? ಹಾಂ ಹಾಂ
ನಾಲ್ಕು ಎಕರೆ ಮಾರ್ಯಾನ್ರ ಅವ್ನು. ಆ ನಾಲ್ಕು ಎಕರೆದಾಗ ಎರಡು ಎಕರೆ ನನಗೆ ಬೇಕ್ರಿ.
ಹಾಂ
ಮೊನ್ನೆ ಹಣ ಅಂತಂದ್ರೆ ಹೆಂಗ್ರಿ ನಮ್ಗೆ ಇವತ್ತು ನಾಳೆ ಮಗ ನೋಡ್ಕೊಂಡು ಏನು ಮಾಡ್ತಿ ಮಾಹಿತಿ ಮಗರೇ?
ಹಾಂ ನಿಮಗೆ ಗೊತ್ತಿದ್ದು ಮಾರಿದಾರೆ.
ನನಗೆ ಆಧಾರ ಬೇಕೋ ಬೇಡ್ರಿ ಸಾಹೇಬ್ರ? ಹಾಂ, ಮಾರ್ಯಾನ್ರಿ.
ಸರಿ, ಏನದ ಸಾಹೇಬ್ರ, ಕೋರ್ಟ್ನಾಗ ಸಿವಿಲ್ ಕೋರ್ಟ್ನಾಗ ನ್ಯಾಯ ಐತ್ರಿ.
ಹಾಂ
ಹತ್ತೊಂಬತ್ತು ಬಾರ್ ಇಪ್ಪತ್ನಾಲ್ಕು ತಳಿ ಕೇಸ್ ನಂಬರ್ ರೀ.
ಹಾಂ
ಸಿವಿಲ್ ಕೋರ್ಟ್ನಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ದಾವೆ ಮಾಡಿದ್ವಿ, ಡೈವೆ ಐತ್ರಿ. ದಾವೆ ಪ್ರಕಾರ ಏನಾಗೈತ್ರಿ, ಈ ಸರ್ವೆ ನಂಬರ್ ಇಪ್ಪತ್ತು ಬಾರ್ ಮೂರು ಕೆ ಕೆ ಹಂಚಿನಾಳದಾಗ ಜಮೀನು ಮಾರಾಟ ಮಾಡಬಾರ್ದು ಅಂತ ಆರ್ಡರ್ ಆಗೈತ್ರಿ.
ಹಾಂ
ಜಡ್ಜ್ ಸಾಹೇಬ್ರ ಕಾಯಿ ಆರ್ಡರ್ ಕೊಟ್ಟಿದ್ದಾರೆ, ಇದನ್ನು ಮಾರಾಟ ಮಾಡಬಾರ್ದು ಅಂತೇಳಿ. ಅದೇ ಪ್ರಕಾರ ತಂದ್ರಿ ನಾ ಭೂಮ್ಯಾಗ ಉತ್ತಾರದಾಗ ಏರ್ಸಿನ್ರಿ. ಉತ್ತಾರದಾಗ ಏರ್ಸಿರಿ ಇಲ್ಲಿ ಸಬ್ ರಿಜಿಸ್ಟರ್ ಒಂದು ಕೊಟ್ಟಿನ್ರಿ. ಕೊಟ್ಟ ರಸೀಡಿ ಎಲ್ಲ ತಗೊಂಡಿರಿ. ತಗೊಟಾಪಕಿರಿ ಇವ್ರು ಏನು ಮಾಡಿದಾರೆ ಸಬ್ ರಿಜಿಸ್ಟರ್ ರೀ, ಅದನ್ನ ಕಾನೂನು ಉಲ್ಲಂಘನೆ ಮಾಡಿ ಖರೀದಿ ಮಾಡಿದಾರೆ. ಭೂಮಿ ಸೆಕ್ಷನ್ದಾಗ ಏನು ಮಾಡಿದಾರೆ, ಉತ್ತಾರದಾಗ ಸ್ಟೇ ಇದ್ರ ಬಿ ಯಾವ ಆರ್ಡರ್ ಎಲ್ಲ ಸ್ಟೇ ತೆಗ್ದಾರೆ. ಸರ್ವೆ ಡಿಪಾರ್ಟ್ಮೆಂಟ್ನಾಗ ಏನ್ರಿ ಯಾವ ಇದ ಇಲ್ದ ಅಲ್ಲೂ ತಕರಾರು ಕೊಟ್ಟಿದಾರೆ, ಅವರು ಸರ್ವೆ ಹೊಡೆದಾರೆ. ಸರ್ವೆ ಹೊಡೆದ ಅದನ್ನ ಉತ್ತಾರ ಅನುಕೂಲ ಮಾಡಿ ಎಲ್ಲಾರು ಕೂಡಿ ಅದನ್ನ ಭೂಮಿ ಖರೀದಿ ಮಾಡಿದಾರೆ. ನಮಗೆ ನ್ಯಾಯ ಸಿಗಬೇಕ್ರಿ. ನ್ಯಾಯ ಸಿಗಲಿಲ್ಲ ಅಂದ್ರೆ ಎಂಟು ದಿನಕ್ಕೆ ನಾವು ವಿಸ ಕೊಡೋದು ಆತ್ಮಹತ್ಯೆ ಮಾಡ್ಕೊಳ್ಳಾರ.
ಹಾಂ, ಮಾಡ್ಕೋತೇವ್ರಿ ನಾವು.
ಇಲ್ಲ, ನಾಲ್ಕು ಎಕರೆ ಭೂಮಿ. ಹಾ, ಕೋರ್ಟ್ ಆರ್ಡರ್ ಅದ ನಮ್ಮದ ರೀ.
ನಾಲ್ಕು ಎಕರೆ ಭೂಮಿ ರೀ. ಹೌದಾ?
ನಾವು ಅಪ್ಪನ ಜಮೀನು ರೀ, ನಮ್ಮ ಅವ್ವ ರೀ. ನಮ್ಮ ಅವ್ವ ಡಾವೆ ಮಾಡಿದಾರೆ.
ಹಾಂ ರೀ, ನಮ್ಮ ನಾ ಮಾಡೀನಿ ರೀ. ಎರಡು
ಹಾಂ,
ಯಾರು ಮಾರಿದಾರ?
ಎಕರೆ ಜಮೀನು ನನಗೆ ಬರ್ಬೇಕಂತಾರ್ರಿ.
ಮಾರಿದಾರ ಯಾರು? ಯಾರಿಗೆ ಮಾರಿದಾರ?
ಮಾರಿದಾರ ಜಗದೀಶ್ ಹೊನ್ನೂರ್ ಅಂತ ಬಾಗೇವಾಡಿ ಅವ್ರಿ.
ಹಾಂ ರೀ, ಬಯ್ಯ
ಅವ್ನು ಸಿನ್
ಮಾರಿದ ಮಾರಿದವ್ರು ಯಾರು?
ಮಾರಿದಾನ್ರಿ ಅವ.
ಮಾರಿದಾರ ಜಗದೀಶ್ ಬಸವಣ್ಣಪ್ಪ ಹೊನೂರು ಹೊನೂರ ಅವ್ರು ಸಿಂಧೆನವ್ರ ಜಗನೂರದವ್ರು ತೊಗೊಂಡಾರ್ರಿ.
ಹಾಂ ಹಾಂ.
ಕೋರ್ಟ್ನಾಗ ಸ್ಟೇ ಇರ್ತಪಕ್ಕಿ ಅವ್ರು ತೊಗೊಂಡಾರ್ರಿ.
ಒಟ್ಟು ನಿಮ್ಗೆ ನ್ಯಾಯ ಬೇಕೀಗ.
ಹಾಂ, ನಮಗೆ ನ್ಯಾಯ ಬೇಕ್ರಿ ಈಗ.
ಹಾಂ, ನಮಗೆ ನ್ಯಾಯ ಬೇಕ್ರಿ ಸಾಹೇಬ್. ನಮಗೆಲ್ಲ ಆರ್ಡರ್ ಅದಾವ್ರಿ ಸಾಹೇಬ್.
ಪ್ರತಿಭಟನೆಯಲ್ಲಿ ಸಿದ್ದಪ್ಪ ನಿಂಗಪ್ಪ ಬಂಬಲವಾಡೆ, ಅವಕ ಚಿಕ್ಕೋಡಿ, ಶಂಕರ್ ವಡೇರ್, ವಾಸಪ್ಪ ಬಂಬಲವಾಡೆ, ನಿಂಗಪ್ಪ ಚಿಕ್ಕೋಡಿ, ಮಹಾದೇವ್ ಬಾಗೇವಾಡಿ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು.